ಹ್ಮ್.
ಶ್ವೇತಾ,
ಆ ಬಾ ಅರ್ಜುನ್.
ಅತ್ತೆ ಈ ಹಾಲನ್ನ ನಿನಗೆ ಕೊಡಕ್ಕೆ ಹೇಳಿದ್ರು ಶ್ವೇತಾ.
ಆ ಅದನ್ನಲ್ಲಿಟ್ಬಿಡು ಅರ್ಜುನ್.
ಹ್ಞೂ ಹ್ಞೂ
ಅದಿರ್ಲಿ ಬಿಡು, ಇವತ್ ತಿಂದ್ ಬಿರಿಯಾನಿ ಸೂಪರ್ಬಾಗಿತ್ತು. ಆ ಬಿರಿಯಾನಿನ ನೀನೇ ಮಾಡಿದ್ಯಾ ಇಲ್ಲ ಅಂಗಡಿಯಿಂದ ತಗೊಂಬಂದ್ಯಾ?
<laughs> ಏನು ಶ್ವೇತಾ ಈಗ ಕೇಳ್ತಾ ಇದೀಯಾ? ನಂಬಿಕೆ ಇಲ್ಲಾಂದ್ರೆ ಅತ್ತೆ ಹತ್ರ ಕೇಳಿ ನೋಡು. ಅತ್ತೆನೇ ನನಗೆ ಸಹಾಯ ಮಾಡಿದ್ದು, ನಾನೇ ಮಾಡಿದ್ದು.
ಹ್ಮ್ ಹ್ಮ್.
ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ ಶ್ವೇತಾ. <laughs>
ನಾನೊಂದ್ ಐಡಿಯಾ ಹೇಳ್ಲಾ? ನೀನ್ ಅಬ್ರಾಡೆಲ್ಲ ಹೋಗ್ಬೇಡ, ಇಲ್ಲೇ ಒಂದ್ ಹೋಟೆಲ್ ಸ್ಟಾರ್ಟ್ ಮಾಡ್ಬಿಡು.
ಹಾಂ <laughs>
ನೀನು ತುಂಬಾ ಸಂಪಾದನೆ ಮಾಡ್ಬೋದು, ನಾನು ಆಗಾಗ ಬಿರಿಯಾನಿ ತಿನ್ಬೋದು. <laughs>
Thanks Shweta. ಮರಿದೇ ಈ ಹಾಲನ್ನ ಕುಡಿಬೇಕು, ಸರಿನಾ?
ಹ್ಮ್ ಹ್ಮ್ ಓಕೆ.
ಹ್ಞೂ ಓಕೆ, ನಾನು ಇಲ್ಲಿ ಇಟ್ಟೋಗ್ತೀನಿ ಆಯಿತಾ?
ಹ್ಮ್ ಹ್ಮ್. ಹ್ಮ್. ಅ ಎಲ್ಲಮ್ಮ ಹೋದೆ ನೀನು?
ಇವತ್ತು ಚತುರ್ಥಿ. ಪಕ್ಕದಲ್ಲಿ ಗಣೇಶನ್ ದೇವಸ್ಥಾನಕ್ಕೆ ಹೋಗಿ ನಿನ್ ಹೆಸರಿಗೆ ಅರ್ಚನೆ ಮಾಡ್ದೆ.
ಹಾ. ಹ್ಮ್. ಆಲ್ರೆಡಿ ತುಂಬಾ ಟಯರ್ಡ್ ಆಗಿದೆ. ತುಂಬಾ ಲೇಟಾಗೋಯ್ತು. ಬೆಳಗ್ಗೆ ಬೇಗನೇ ಎಬ್ಬಿಸ್ಬೋದಿತ್ತಲ್ಲಮ್ಮ.
ನಾನ್ ಬೆಳಗ್ಗೆ ನಿನ್ ರೂಮ್ಗೆ ಬಂದೆ, ನೀನು ಟಯರ್ಡಾಗಿ ಮಲ್ಕೊಂಡಿದೀಯ. ಸರಿ, ಎಬ್ಸೋದ್ ಬೇಡ ಅಂತ ಬಂದ್ಬಿಟ್ಟೆ.
ಹ.
ಸರಿ, ಇಷ್ಟು ಟಯರ್ಡಾಗಿದ್ಯಾ, ಬಾ ಹಾಸ್ಪಿಟ್ಲ್ಗೆ ಹೋಗೋಣ.
ಅಯ್ಯೋ, ಹಾಸ್ಪಿಟ್ಲೆಲ್ಲ ಬೇಡಮ್ಮ. ಆಫೀಸಿಗ್ ಬರ್ತೀನಿ ಅಂತ ಹೇಳ್ಬಿಟ್ಟೆ ನಾನು.
ಏನೋ ಆಫೀಸಿಗಾ? ಇಷ್ಟು ಟಯರ್ಡಾಗಿ ಹೋಗಿ ಅಲ್ಲಿ ಏನ್ ಕೆಲ್ಸ ಮಾಡ್ತೀಯಾ?
ಅಯ್ಯೋ ಅಮ್ಮ, ಇವತ್ತೊಂದ್ ಇಂಪಾರ್ಟೆಂಟ್ ಬೋರ್ಡ್ ಮೀಟಿಂಗ್ ಇದೆಮ್ಮ. ಕ್ಯಾಬ್ ಬೇರೆ ವೇಯ್ಟ್ ಮಾಡ್ತಾ ಇದೆ. ಸ್ವಲ್ಪ ಅರ್ಥ ಮಾಡ್ಕೋ, ನಾನ್ ಖಂಡಿತ ಹೋಗ್ಲೇಬೇಕು. ಬಾಯ್.
ಸರಿ, ನೋಡ್ಕೊಂಡು ಹೋಗು.
ಹ್ಮ್.
ಹೇಳಿದ ಮಾತೇ ಕೇಳೋದಿಲ್ಲ. ಜಾಗ್ರತೆಯಿಂದ ಹೋಗ್ಬಾರೇ.
ಹ್ಮ್ ಹ್ಮ್.
ಇಲ್ ನೋಡು ಅರ್ಜುನ್, ನೀನ್ ಖಂಡಿತ ಅಬ್ರಾಡಿಗೆ ಹೋಗ್ಲೇಬೇಕಾ?
ಹ್ಞೂ ಏನತ್ತೆ, ಯಾಕೆ ಈ ಥರ ಕೇಳ್ತಾ ಇದ್ದೀರಾ?
ಇಲ್ಲ, ನಿನ್ನ ಅಪ್ಪ ಅಮ್ಮನ್ಗೂ ವಯಸ್ಸಾಯ್ತು, ಮನೆಗೂ ನೀನೊಬ್ನೇ ಮಗ. ಅಕಸ್ಮಾತ್ ಏನಾದ್ರೂ ಆದ್ರೆ ಅಲ್ಲಿಂದ ನೀನು ತಕ್ಷಣ ಬರಕ್ಕಾಗಲ್ವಲ್ಲ, ಅದಕ್ಕೆ ಕೇಳ್ದೆ.
ನೀವು ಹೇಳೋದು ಕರೆಕ್ಟೇ ಅತ್ತೆ. ನನಗೂ ಅಬ್ರಾಡ್ ಹೋಗೋದಕ್ಕೆ ಅಷ್ಟೊಂದೇನೂ ಇಷ್ಟ ಇಲ್ಲ. ಊರಲ್ಲಿ ನಾಲ್ಕು ಎಕರೆ ಭೂಮಿ ಇದೆ, ಅದನ್ನು ಮಾರಿದರೆ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷದವರೆಗೂ ಸಿಗ್ಬೋದು. ಅದನ್ನ ಇಟ್ಕೊಂಡು ಬಿಸ್ನೆಸ್ ಮಾಡ್ಬೋದಂತ ಅಪ್ಪನ ಹತ್ರ ಕೇಳಿದ್ನೆ. ಅಪ್ಪ ಅದನ್ನು ಅರ್ಥ ಮಾಡ್ಕೊಳ್ದೆ ತಾತನ ಜಾಗ ಅದು ಇದು ಅಂತ ಸೆಂಟಿಮೆಂಟಾಗಿ ಮಾತಾಡ್ತಾ ಇದ್ದಾರೆ.
ಅದೇ ಅತ್ತೆ, ಅಬ್ರಾಡ್ ಹೋಗ್ಬಿಟ್ಟು ಚೆನ್ನಾಗಿ ದುಡ್ಡು ಮಾಡಿಕೊಂಡು ಆಮೇಲೆ ಇಲ್ಲಿ ಬಂದು ಬಿಸ್ನೆಸ್ ಮಾಡೋಣ ಅಂತ ಇದ್ದೀನಿ.
ಹ್ಮ್ ಹ್ಮ್ ಹಾಗಾದ್ರೆ ಇವನ ಹತ್ರ ದುಡ್ಡಿದ್ರೆ ಇಲ್ಲೇ ಇರ್ತಾನಲ್ಲ?
ಹ್ಞೂ.
ಹಾಗಾದ್ರೆ ದುಡ್ಡಿದ್ರೆ ನೀನ್ ಅಬ್ರಾಡೇ ಹೋಗಲ್ವಲ್ಲ?
ಹಾಂ. ಹ್ಞೂ.
ಅರ್ಜುನ್, ಏನಲ್ಲಿ ಮಾತ್ರೆ ಕವರಿದೆ?
ಹ್ಞೂ. ಎಲ್ಲಿ? ಹ್ಞೂ. ಅತ್ತೆ,
ಹ್ಮ್
ಅದು ಏನಿಲ್ಲ ಅತ್ತೆ, ನಿಮಗೋಸ್ಕರ ತಗೊಂಡಿರೋ ತಲೆನೋವು ಮಾತ್ರೆ.
ನನ್ಗೆ ಒಂದ್ ಮಾತ್ರೆ ತಾನೇ ಕೊಟ್ಟೆ, ಅಷ್ಟು ಮಾತ್ರೆಗಳು ತೆಗ್ದಿದೆ.
ಅದು ನಾನೇ ಓ ಒಂದು ವಿಷಯ ನಿಮ್ಮ ಹತ್ರ ಹೇಳ್ದೆ ಮುಚ್ಚಿಟ್ನೆ ಅತ್ತೆ.
ಯಾಕೋ ನೀನ್ಯಾಕೋ ಮುಚ್ಚಿಟ್ಟೆ?
ಅದು ನನಗೂ ನಾಲ್ಕೈದು ದಿನದಿಂದ ತುಂಬ ತಲೆನೋವು ಅತ್ತೆ. ನನಗೋಸ್ಕರ ತಗೊಂಡಿರೋ ಮಾತ್ರೆ ಇದು.
ಇದು ನನ್ನ ಹತ್ರ ಹೇಳ್ದೆ ಯಾಕೋ ಮುಚ್ಚಿಟ್ಕೋಬೇಕು? ಏನ್ ಮಕ್ಳೋ, ಹೋಗು.
ಸ್ವಲ್ಪ ಹೊತ್ತಲ್ಲಿ ಪ್ರಾಣನೇ ಹೋಯ್ತಪ್ಪ. ಅಪ್ಪ.
ಹಾ.
ಏನಾಯ್ತೆ ಇವತ್ತು ಇಷ್ಟು ಲೇಟಾಯ್ತು?
ಹ್ಮ್.
ಇವಾಗ ಹೇಗಿದೆ?
ಬೆಳಗ್ಗಿನ್ ಥರ ಟಯರ್ಡಾಗೇ ಇದೆ ಅಮ್ಮ. ಹ್ಮ್. ಹ್ಮ್.
ಹಾಂ,
ಹ್ಮ್.
ಹಾಯ್ ಶ್ವೇತಾ,
ಹ್ಮ್.
ಇವಾಗೇ ಬಂದ್ಯಾ?
ಹೌದು.
ಹ್ಞೂ.
ಮ್ಹೂಂ.
ಏನಾಯ್ತು ಅತ್ತೆ?
ಅವಳು ಬೆಳಗಿಂದಾನೇ ತುಂಬಾ ಟಯರ್ಡ್ ಆಗಿದ್ದಾಳೆ.
ಅಯ್ಯಯ್ಯೋ
ಹ್ಮ್.
ಶ್ವೇತಾ, ಬಾ ಆಸ್ಪತ್ರೆಗೆ ಹೋಗಿ ಬರೋಣ.
ಹ್ಮ್. ಅಯ್ಯಯ್ಯೋ, ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪೊತ್ತು ರೆಸ್ಟ್ ತಗೊಂಡ್ರೆ ಸಾಕು, ನಾನೋಗ್ ಮಲ್ಕೋತೀನಿ.
ಸರಿ, ತಿಂದ್ಬಿಟ್ಟು ಹೋಗಿ ಮಲ್ಕೋ.
ಅಮ್ಮ, ಸ್ವಲ್ಪನಾದ್ರೂ ಅರ್ಥ ಮಾಡ್ಕೊಳಿ ಅಮ್ಮ. ಅದೆಲ್ಲ ಏನೂ ಬೇಡ.
ಶ್ವೇತಾ, ನೀನು ಆಲ್ರೆಡಿ ಟಯರ್ಡ್ ಆಗಿದೀಯಾ. ಊಟ ಮಾಡದೆ ಹೋಗಿ ಮಲ್ಕೊಂಡ್ರೆ ಆರೋಗ್ಯ ಹಾಳಾಗಲ್ವಾ?
ಅರ್ಜುನ್, ನೀನೂನಾ? ನಾನೇನೂ ಬೇಡ ಹೇಳ್ತಾ ಇದೀನಲ್ಲ, ಸ್ವಲ್ಪ ಬಿಡಿ ನನ್ನ. ಹ್ಮ್.
ಏನತ್ತೆ ಇದೆಲ್ಲ?
ಅವಳು ಹಂಗೆ ಬಿಡು. ಸರಿ, ನೀನ್ ಹೋಗಿ ತಿಂದ್ಬಿಟ್ಟು ಹೋಗಿ ಮಲ್ಕೋ.
ಹ್ಞೂ ಸರಿ ಅತ್ತೆ. ಅತ್ತೆ, ನಾನು ಬೇಕಾದರೆ ಶ್ವೇತನಿಗೆ ಹಾಲು ಎತ್ಕೊಂಡೋಗಿ ಕೊಟ್ಟು ಬರಲಾ?
ಅದೆಲ್ಲ ಏನು ಬೇಡಪ್ಪ. ಅವಳು ಅವಳ ಅಪ್ಪನ ಥರ ಹಠಮಾರಿ. ನೀನು ಕೊಟ್ಟರು ಸಹ ಅವಳು ತಗೊಳಲ್ಲ. ನೀನು ಬೇಕಾದ್ರೆ ಅದನ್ನ ಬಿಸಿ ಮಾಡಿ ಕುಡಿದು ಮಲ್ಕೋ.
ಹ್ಞೂ.
ಎಂಥ ಮಕ್ಕಳು. ಹ್ಮ್.
ಹ್ಞೂ. ಛೇ, ಇವತ್ತು ಟ್ಯಾಬ್ಲೆಟ್ ಕೊಡೋಕ್ಕಾಗಲ್ಲ ಅನ್ಸುತ್ತೆ. ಸರಿ, ಇವತ್ತು ಬಿಟ್ಬಿಡೋಣ. ಅವಳು ಬೇರೆ ತುಂಬ ಟಯರ್ಡಾಗಿದ್ದಾಳೆ, ನಾಳೆ ನೋಡ್ಕೊಳ್ಳೋಣ. <laughs> ಏನು ಹೇಳೋ ಮಗ?
ಲೇ, ಏನೋ ಏನು ಮಾಡ್ತಾ ಇದೀಯಾ?
ಸುಮ್ಮನೆ ಹೊರಗಡೆ ಕುತ್ಕೊಂಡಿದ್ದೀನಿ ಮಗ, ತುಂಬ ಬೇಜಾರಾಗ್ತಾ ಇದೆ.
ಯಾಕೋ ಟ್ರೈನಿಂಗ್ ಹೋಗಿಲ್ವಾ ಇವತ್ತು? ರಜಾನಾ?
ಹೌದು ಮಗ, ಇವತ್ತು ರಜಾನೇ.
ಓ ಹೌದಾ?
ಹಾಂ,
ಏಯ್, ಸುಮ್ಮನೆ ಮನೇಲೇ ಇರೋದಕ್ಕೆ ನನ್ನನ್ನು ಬಂದು ನೋಡ್ಬೋದಲ್ಲ.
ಅದು ಹಂಗಲ್ಲ ಮಗ.
ಅರ್ಥ ಆಯ್ತು ಕಣೋ, ಲಡ್ಡು ಥರ ಒಂದು ಅತ್ತೆ ಮಗಳಿದ್ರೆ ಯಾರೂ ಮನೆ ಬಿಟ್ಟು ಹೊರಗೆ ಬರಲ್ಲ.
<laughs>
ಸರಿ, ತುಂಬ ದಿನ ಆಯ್ತಲ್ಲ, ಏನಾದರೂ ರಿಯಾಕ್ಷನ್ ಗೊತ್ತಾಗ್ತಾ ಇದೆಯಾ?
ಆ ಥರ ಏನೂ ಇಲ್ಲ ಮಗ.
ಓ ಹೌದಾ? ಸರಿ, ನೆಕ್ಸ್ಟ್ ವೀಕ್ ಟ್ರೈನಿಂಗ್ಗೆ ಮಂಗಳೂರಿಗೆ ಹೋಗಬೇಕು ಅಂತ ಹೇಳ್ದಿಯಲ್ಲ, ಯಾವತ್ತು ಹೋಗ್ತೀಯಾ? ಕನ್ಫರ್ಮ್ ಆಯ್ತಾ?
ಹೌದು ಮಗ, ಅದು ಇನ್ನೊಂದು ಟೂ ಡೇಸಲ್ಲಿ ರಿಸಲ್ಟ್ ಏನಂತ ಹೇಳ್ತಾರೆ ಮಗ.
ಕನ್ಫರ್ಮೇ ಅಲ್ವಾ?
ಕನ್ಫರ್ಮೇ ಮಗ, ಹೇಗಿದ್ರೂ ಇಲ್ಲಿಂದ ಎರಡು ದಿನದಲ್ಲಿ ಹೊರಡ್ಬೇಕಂತ ಕಾಣುತ್ತೆ.
ಸರಿ, ಸ್ವಲ್ಪ ಜಾಗ್ರತೆಯಿಂದ ಇರು, ಹೊಸ ಊರು ಸ್ವಲ್ಪ ನೋಡ್ಕೋ.
ಹಾಂ ಸರಿ ಮಗ, ನೋಡ್ಕೊತೀನಿ. ನಿನ್ನ ರೂಮಲ್ಲಿದೆಯಾ?
ಹಾಂ ಹೌದು, ರೂಮ್ನಲ್ಲೇ ಇದ್ದೀನಿ, ಕೆಲಸಕ್ಕೆ ಹೊರಡ್ತಾ ಇದ್ದೀನಿ.
ಸರಿ ಓಕೆ. ಸರಿ ಮಗ.
ಸರಿ, ಮಂಗಳೂರಲ್ಲಿ ಎಲ್ಲಿ ಸ್ಟೇ ಮಾಡೋಕೆ ಹೋಗ್ತೀಯಾ?
ಮಂಗ್ಳೂರಿಗೆ ಹೋದರೆ ಅವ್ರು ರೂಮ್ ಕೊಡ್ತೀನಂತ ಹೇಳಿದ್ದಾರೆ,
ಓ ಹೌದಾ?
ಅದು ಹೇಗಂತ ನೋಡ್ಬೇಕು ಮಗ.
ಸರಿ ಕಣೋ, ಅತ್ತೆ ಮಗಳನ್ನ ಸ್ವಲ್ಪ ಜಾಗ್ರತೆಯಿಂದ ನೋಡ್ಕೋ. ಡೈಲಿ ಹಾರ್ಡ್ ವರ್ಕ್ ಮಾಡ್ತಾ ಇದೀಯಾ, ಬಾದಾಮ್ ಪಿಸ್ತಾ ಎಲ್ಲ ತಿನ್ನು.
ಸರಿ, ನಾನು ನೋಡ್ಕೊತೀನಿ, ನೀನು ಹುಷಾರಾಗಿರು ಸರಿನಾ?
ನನ್ನನ್ನು ನಾನು ನೋಡ್ಕೋತೀನಿ, ನೀನು ಜಾಗ್ರತೆಯಿಂದ ಇರು, ಸರಿನಾ?
ಹ್ಞೂ ಸರಿ ಮಗ. ಹಾಂ <laughs> ಸರಿ ಮಗ, ಬಾಯ್.
ಬಾಯ್ ಕಣೋ.
ಹಾಂ ಬಾಯ್ ಮಗ. ಹಾಂ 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 ಹ್ಞೂ <laughs> ಶ್ವೇತಾ. ಹಾಂ ಹಾಂ
ಹಲೋ
ಏನು ಮಗ ಫೋನೇ ಮಾಡ್ತಾ ಇಲ್ಲ?
ಮಗನಲ್ಲಿ, ಏನು ನಕಲಿ ಮಾಡ್ತಾ ಇದೀಯಾ? ನೀನೇ ಬಿಸಿ ಆಗಿಬಿಟ್ಟೆ, ಫೋನ್ ಮಾಡೋದೇ ಇಲ್ಲ.
<laughs> ಎಲ್ಲ ನಿಮ್ಮ ಆಶೀರ್ವಾದನೇ ಮಗ.
ಸರಿ, ಏನಾದರೂ ರಿಯಾಕ್ಷನ್ ಬಂತಾ? ಮದುವೆ ಯಾವಾಗ?
ಹಾಂ ಇಲ್ಲ ಮಗ, ಅದನ್ನು ಯೋಚನೆ ಮಾಡಿದ್ರೆ ಸ್ವಲ್ಪ ಹೆದರಿಕೆ ಆಗ್ತಾ ಇದೆ. ಒಂದು ವೇಳೆ ಸಿಕ್ಕಾಕೊಂಡ್ರೆ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರಂತ ಗೊತ್ತಿಲ್ಲ ಮಗ.
ಸಿಕ್ಕಾಕೊಂಡ್ರೆ ಏನು ಮಾಡ್ತಾರೆ? ಬೈತಾರೆ, ಹೊಡಿತಾರೆ, ಮಾನ ತೆಗಿತಾರೆ. ನಿನ್ನ ಅಪ್ಪ ಅಮ್ಮನ ಹತ್ರ ಹೇಳಿ ನಿನಗೊಂದು ಗತಿ ತೋರಿಸ್ತಾರೆ.
ಹಾಂ
ಇದ್ರ ಬಗ್ಗೆ ಎಲ್ಲ ನೀನು ಚಿಂತೆನೇ ಮಾಡಬಾರ್ದು. ಧೈರ್ಯವಾಗಿ ಸ್ಟಾರ್ಟ್ ಮಾಡಿದೀಯಲ್ಲ, ಇದನ್ನು ಧೈರ್ಯವಾಗಿ ಫೇಸ್ ಮಾಡು.
ಏಯ್, ಏನೋ ಹೇಳ್ತಾ ಇದೀಯಾ? ಏನೋ ಇಷ್ಟೊಂದು ಎದುರಿಸ್ತಾ ಇದೀಯಾ?
ಲೇ, ಅವಸರ ಪಡಬೇಡು, ನಾನು ಹೇಳೋದನ್ನ ಪೂರ್ತಿಯಾಗಿ ಕೇಳು. ಸ್ಟಾರ್ಟಿಂಗ್ ಟ್ರಬಲ್ ಆಗಿದ್ರು ಫಿನಿಶಿಂಗ್ ನಿನಗೆ ಫೇವರ್ ಆಗಿರುತ್ತೆ. ಕೊನೆಗೆ ಏನು ನಡೆಯುತ್ತೆ ಗೊತ್ತಾ?
ಏನು ನಡೀತು?
ಆ ಸ್ವಂತದವರನ್ನ ಕರೆದು ನಿನಗೆ ಶ್ವೇತಂಗೆ ಮದುವೆ ಆಗುತ್ತೆ. ಆಮೇಲೆ ದೊಡ್ಡವರೆಲ್ಲ ಸ್ವಲ್ಪ ದಿನ ಕೋಪದಲ್ಲಿ ಇರ್ತಾರೆ. ಸ್ವಲ್ಪ ದಿನದಲ್ಲಿ ನಿನಗೆ ಶ್ವೇತಂಗೆ ಒಂದು ಮಗು ಹುಟ್ಟಿದ ಮೇಲೆ ಎಲ್ಲರೂ ಆಟೋಮೆಟಿಕ್ ಆಗಿ ನಿನ್ ಕಡೆ ಬಂದ್ಬಿಡ್ತಾರೆ. ಅರ್ಥ ಆಯ್ತಾ? ಹೆದರ್ಕೋಬೇಡ.